ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾಕಂ ಕಿರಣ್. ನಾವು BR Manjunath ಅಂತ ನಮ್ಮ ಸ್ನೇಹಿತರು ಆಯೋಜಿಸಿರುವ 120 ಜನರನ್ನ ಸೇರಿಸ್ಕೊಂಡು ಶಬರಿಮಲೆ ಯಾತ್ರೆ ಬಂದಿದ್ದೀವಿ. ಈ ಯಾತ್ರೆಯ ಸಲುವಾಗಿ ತ್ರಿಶೂರಿಂದ 28 ಕಿಲೋಮೀಟರ್ ಅಲ್ಲಿ ಇರುವ ಪುರಂಗಟ್ಟುಕೂರ್ ವಿಷ್ಣುಮಾಯ ದೇವಸ್ಥಾನದಲ್ಲಿ ಬಂದಿದ್ದೀವಿ. ಇವಾಗ ನನ್ನ ಹಿಂದೆ ಕಾಣಿಸ್ತಾ ಇರೋದು ಮೂಲಸ್ಥಾನ, ವಿಷ್ಣುಮಾಯ ಮೂಲಸ್ಥಾನ. ನಾವು 120 ಜನ ಶಬರಿಮಲೆ ಯಾತ್ರೆ ಹಮ್ಮಿಕೊಂಡಿದ್ದೀವಿ. ಇದರ ಸಲುವಾಗಿ ಇವಾಗ ತ್ರಿಶೂರಿಂದ ಇಲ್ಲಿಗೆ ಬಂದು ವಿಷ್ಣುಮಾಯ ದೇವರ ದರ್ಶನ ಮಾಡಿದ್ದೀವಿ. ದರ್ಶನದ ನಂತರ ಸ್ಥಳ ಪುರಾಣವನ್ನು ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಈಗ ನಾವು ತ್ರಿಶೂರಿಂದ 20 ಕಿಲೋಮೀಟರ್ ದೂರದಲ್ಲಿರುವ Peringottukara Vishumaya temple ಅಲ್ಲಿ ಬಂದಿದ್ದೀವಿ. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ. ಗೋಲ್ಡನ್ ಶ್ರೈನ್ ಇದ್ದಂಗೆ ಎಲ್ಲಿ ಹೋದ್ರೂ ಎಲ್ಲ ನಿಮ್ಗೆ ಎಲ್ಲ ಸ್ವರ್ಣಮಯವಾಗಿ ಕಾಣಿಸ್ತಾ ಇದೆ. ಈ ದೇವಸ್ಥಾನದ ಏನದು ಚರಿತ್ರೆ ಅಥವಾ ಪುರಾಣದಲ್ಲಿ ಇದರ ಇತಿಹಾಸ ಏನು ಅಂತ ಹೇಳಿದ್ರೆ ಒಂದು ಚಿಕ್ಕದಾಗಿ ಹೇಳ್ತಾ ಇದ್ದೀನಿ ವಿಚಾರ. ಕೂಲಿವಾಕ ಅನ್ನೋ ವನಕನ್ಯೆ ತನ್ನ ಹಿಂದಿನ ಜನ್ಮದಲ್ಲಿ ಶಿವನಿಗೆ ತಪಸ್ಸು ಮಾಡಿ ಶಿವನ ಅಂಶದಲ್ಲಿ ತನ್ನಗೆ ಮಗು ಜನ್ಮ ಆಗ್ಬೇಕು ಅಂತ ಕೋರ್ತಾಳೆ. ಬಟ್ ಆ ಜನ್ಮದಲ್ಲಿ ತನಗೆ ಅನುಕೂಲ ಇಲ್ಲ ಅಂತ ಹೇಳ್ಬಿಟ್ಟು ಶಿವನು ನೆಕ್ಸ್ಟ್ ಜನ್ಮದಲ್ಲಿ ನಿನ್ಗೆ ಅವಕಾಶ ಸಿಕ್ಕೇ ಸಿಗತ್ತೆ, ನೆಕ್ಸ್ಟ್ ಜನ್ಮದಲ್ಲಿ ನಿನ್ನ ಕೋರಿಕೆ ತೀರಿಸ್ತೀನಿ ಅಂತ ಹೇಳಿ ವರ ಕೊಟ್ಟಿರ್ತಾನೆ. ಆ ಒಂದು ವಿಚಾರವಾಗಿ ಕೂಲಿವಾಕ ಅನ್ನೋ ತಾಯಿ ತನ್ನ ಜನ್ಮದ ಈ ಜನ್ಮದಲ್ಲಿ ಪಾರ್ವತಿ ದೇವಿನ ಆರಾಧಿಸ್ತಾಳೆ. ಏನೋ ತನ್ನ ಕೋರಿಕೆ ತೀರ್ಬೇಕು ಅನ್ನೋ ಉದ್ದೇಶದಲ್ಲಿ ಪಾರ್ವತಿ ದೇವಿನ ತಪಸ್ ಮಾಡ್ತಾಳೆ. ಆ ಟೈಮಲ್ಲಿ ಈಶ್ವರ ಬಂದು ಇಲ್ಲಿ ಬೇಟೆಗೆ ಅಂತ ಬರ್ತಾನೆ. ಈ ಸುತ್ತಮುತ್ತಲ ಕಾಡಿನ ಪ್ರದೇಶದಲ್ಲಿ ಬೇಟೆಗೆ ಅಂತ ಬಂದಾಗ ಆ ತನ್ನ ಕೂಲಿವಾಕ ಅನ್ನೋ ಅಂದ್ರೆ ವನಕನ್ಯನ ಸೌಂದರ್ಯ ನೋಡಿ ಮುಗ್ಧನಾಗ್ತಾನೆ. ಮುಗ್ಧನಾಗಿ ತನಗೆ ಹಿಂದಿನ ಜನ್ಮದಲ್ಲಿ ವರ ಕೊಟ್ಟಿರೋದು ನೆನಪು ಬಂದು ತನಗೆ ಆಶೀರ್ವಾದ ಮಾಡಬೇಕು, ಇಲ್ಲ ತನ್ನ ವರ ನೆರವೇರಬೇಕು ಅಂತ ಹೇಳಿ ಕೂಲಿವಾಕನ ಅನುಗ್ರಹಿಸಿ ತನಗೆ ನೀನು ಈಗ ಪಾರ್ವತಿ ನನ್ನ ಸಂತಾನವನ್ನು ಪಡೆಯಲು ಸಿದ್ಧನಾಗಿರು ಅಂತ ಹೇಳಿ ಆಶೀರ್ವಾದ ಮಾಡ್ತಾಳೆ. ಆವಾಗ ಕೂಲಿವಾಕ ಬಂದು ಪಾರ್ವತಿ ದೇವಿಯನ್ನ ತಪಸ್ ಮಾಡಿ ತನ್ನಲ್ಲಿ ಆಹ್ವಾನಿಸ್ತಾಳೆ. ಪಾರ್ವತಿ ದೇವಿ ಕೂಲಿವಾಕ ಆಹ್ವಾನವಾಗಿ ಶಿವನ ಜೊತೆ ಸೇರಿ ವಿಷ್ಣುಮಾಯವನ್ನ ಮಗುವಿಗೆ ಜನ್ಮ ತಾಳ್ತಾಳೆ. ಈ ವಿಷ್ಣುಮಾಯ ಹುಟ್ಟಿರೋದಕ್ಕೆ ಕಾರಣ ಮೂರು. ಒಂದು, ಕೂಲಿವಾಕ ಅನ್ನೋ ಕನ್ಯೆಗೆ ಕೊಟ್ಟಿರೋ ವರ ಈಡೇರ್ಬೇಕು. ಎರಡನೇದಾಗಿ ಜಲಂಧರ ಅನ್ನೋ ರಾಕ್ಷಸ ಸಂಹಾರ ಆಗ್ಬೇಕು. ಈ ಜಲಂಧರ ಬಂದು ವಿಷ್ಣುವಿನ ಜೊತೆ ಯುದ್ಧ ಮಾಡಿ ವಿಷ್ಣು ಸೋತಿರ್ತಾನೆ. ಆ ಜಲಂಧರನ ರಾಕ್ಷಸನ ಸೋಲ್ಸೋದಿಕ್ಕೆ ಶಿವನ ಅಂಶದಲ್ಲಿ ಶಿವನ ಶಕ್ತಿ ಸೇರಿ ಜಲಂಧರನ ಸಾಯಿಸೋದಕ್ಕೆ ಈ ವಿಷ್ಣುಮಾಯ ಹಿಂದಿನ ಜನ್ಮದಲ್ಲಿ ಕೊಟ್ಟಿರೋ ವರಾನು ತೀರ್ಬೇಕು, ಇಲ್ಲಿ ಜಲಂಧರನು ಸಾಯ್ಬೇಕು ಅನ್ನೋ ಒಂದು ಎರಡು ಕಾರಣಗಳಲ್ಲಿ ಇಲ್ಲಿ ವಿಷ್ಣುಮಾಯ ಜನ್ಮ ತಾಳ್ತಾರೆ. ಆ ವಿಷ್ಣುಮಾಯ ಜನ್ಮ ತಾಳಿದ ಮೇಲೆ ಅವರು ಹುಟ್ಟಿ ಬೆಳೆದಾಗ ಈ ಸುತ್ತಮುತ್ತಲಿನ ಜನರಲ್ಲಿ ಅವ್ರವ್ರಿಗೆ ಏನೇನ್ ಅನುಕೂಲಗಳು ಮಾಡ್ಬೇಕು, ಈ ಫ್ಲಡ್ಸ್ ಬಂದಾಗ ಅವ್ರನ್ನೆಲ್ಲ ಕಾಪಾಡಿರೋದಾಗ್ಲಿ, ಈ ಕ್ರೂರ ಮೃಗಗಳನ್ನೆಲ್ಲ ಅವರು ಸಾಂತ್ವನ ಮಾಡಿ ಇಲ್ಲೆಲ್ಲ ಜನ ಓಡಾಡ್ತಾರೆ, ಅವ್ರಿಗೆ ತೊಂದರೆ ಮಾಡಬೇಡ ಅಂತ ಅವ್ರಿಗೆಲ್ಲ ಕಟ್ಟಳೆ ಮಾಡಿ ಈ ರೀತಿ ಇಲ್ಲೆಲ್ಲ ಫೇಮಸ್ ಆಗಿರ್ತಾರೆ. ಈ ವಿಷ್ಣುಮಾಯ ದೊಡ್ಡವನಾದ ಮೇಲೆ ಜಲಂಧರ ಅನ್ನೋ ರಾಕ್ಷಸನ ವಿಷ್ಣುವಿನ ಸುದರ್ಶನ ಚಕ್ರವನ್ನು ಬಳಸಿ ಸಾಯಿಸ್ತಾರೆ, ಸಂಹಾರ ಮಾಡ್ತಾನೆ. ತದನಂತರ ರಾಮಾಯಣದಲ್ಲೂ ಕೂಡ ವಿಷ್ಣುಮಾಯನ ಒಂದು ಅಂಶ ಬರುತ್ತೆ. ರಾಮಾಯಣದಲ್ಲಿ ಏನು ಅಂದ್ರೆ ಜಮದಗ್ನಿ ಅಗಸ್ತ್ಯ ಮುನಿಯವರು ವಿಷ್ಣು ಮಾಯನನ್ನು ಬಿಲ್ಲು ಬಾಣ ರೂಪದಲ್ಲಿ ರಾಮನಿಗೆ ಪ್ರಸಾದ ಮಾಡ್ತಾರೆ. ವಿಷ್ಣು ಮಾಯನ ಪವರ್ ಶಕ್ತಿನ ಬಳಸಿ ಬಿಲ್ಲು ಬಾಣವಾಗಿ ಉಪಯೋಗಿಸಿ ರಾವಣಾಸುರನನ್ನ ಸಂಹಾರಕ್ಕೆ ಬಳಸುವಂತ ಹೇಳಿ ಆ ಒಂದು ವರ ಕೊಟ್ಟು ಅದನ್ನು ಕೊಡ್ತಾರೆ, ಅಗಸ್ತ್ಯ ಮುನಿ ಕೊಡ್ತಾರೆ. ಇದೇ ಬಿಲ್ಲು ಬಾಣ ಅಂದ್ರೆ ವಿಷ್ಣುಮಾಯ ಬಿಲ್ಲು ಬಾಣದ ರೂಪದಲ್ಲಿ ರಾಮಾಯಣದಲ್ಲಿ ರಾವಣಾಸುರನ ರಾಮನ್ ಸಾಯಿಸ್ತಾನೆ. ತದನಂತರ ಆ ವಿಷ್ಣುಮಾಯ ಬಿಲ್ಲು ಬಾಣದ ರೂಪದಲ್ಲಿ ಎಲ್ಲರಿಗೂ ದರ್ಶನ ಕೊಟ್ಟು ಕೈಲಾಸಕ್ಕೆ ಸೇರ್ಬಿಡ್ತಾನೆ. ಇದು ಒಂದು ಸಂಕ್ಷಿಪ್ತ ಒಂದು ಚರಿತ್ರೆ ಇದ್ರ ವಿಚಾರವಾಗಿ, ವಿಷ್ಣುಮಾಯನ ವಿಚಾರವಾಗಿ. ಇನ್ನು ಈ ಪೀಠದ ವಿಚಾರವಾಗಿ ಬಂದ್ರೆ ಇಲ್ಲಿ ಎಲ್ಲ ಕುಟ್ಟಿ ಚೇತನ ಅನ್ನೋ ಎಷ್ಟು ನೆಗೆಟಿವ್ ಎನರ್ಜೀಸ್ ಇಲ್ಲ, ನಾವು ಏನು ದೆವ್ವ ಇಂಥವೆಲ್ಲ ಹೇಳ್ತೀವಿ ನೋಡಿ, ಇದೆಲ್ಲ ಬಿಡಿಸೋದಕ್ಕೆ ಇದೊಂದು ಶ್ರೇಷ್ಠವಾದ ಸ್ಥಾನ. ಯಾರೇ ಜಾತಕ ದೋಷಗಳಲ್ಲಾಗ್ಲಿ ಯಾವುದೇ ಪರಿಹಾರಗಳು ಬೇಕು ಅಂತ ಬಂದಾಗ ಇಲ್ಲಿಗೆ ಬಂದ್ರೆ ಅವ್ರವ್ರ ನಕ್ಷತ್ರ ಮತ್ತೆ ಅವ್ರ ತೊಂದರೆಗಳು ಹೇಳಿದಾಗ ವಿಶೇಷ ಪೂಜೆಗಳನ್ನು ಮಾಡಿಸ್ತಾರೆ. ಏನು ತೊಂದರೆ ಇದೆಯತ್ತೋ ಅದಕ್ಕೆ ತಕ್ಕನಂತೆ ಒಂದು ಪರಿಹಾರವನ್ನು ಸೂಚಿಸ್ತಾರೆ. ತುಂಬಾ ಜನ ಅಂದ್ರೆ ಭಕ್ತಾದಿಗಳು ದಿನೇ ದಿನೇ ಅಭಿವೃದ್ಧಿಯಾಗಿ ಬರ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಅವರ ಕೋರಿಕೆ ತೀರ್ತಾ ಇದೆ, ಇಲ್ಲ ಅವ್ರ ಸಮಸ್ಯೆಗಳು ಕಡಿಮೆ ಆಗ್ತಾ ಇದೆ. ಆ ಒಂದು ಉದ್ದೇಶದಲ್ಲಿ ಈ ಪೀಠ ತುಂಬಾನೇ ಇವಾಗ ಫೇಮಸ್ ಆಗ್ತಾ ಇದೆ. ದೇವಸ್ಥಾನ ಕಟ್ಟಡ ಆಗ್ಲಿ, ಈ ಇನ್ಫ್ರಾಸ್ಟ್ರಕ್ಚರ್ ಆಗ್ಲಿ ತುಂಬಾನೇ ಚೆನ್ನಾಗಿದೆ. ಯಾರಿಗೆ ಆಗ್ಲಿ ತಮ್ಮ ಜೀವನದಲ್ಲಿ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗಿ ಇಲ್ಲಿ ಬಂದು ಈ ದೇವಸ್ಥಾನ ದರ್ಶನ ಮಾಡಿ ಹೋಗಿ ಅಂತ ಹೇಳ್ತೀನಿ. ಇದು ಬಂದು ವಿಷ್ಣುಮಾಯ ಗೋಲ್ಡನ್ ಟೆಂಪಲ್. ಇದಕ್ಕಿಂತ ಒಂದು 3 ಕಿಲೋಮೀಟರ್ ಮುಂದೆ ಮೊದಲನೇ ಪ್ರಥಮ ಸ್ಥಾನ ಅಂದ್ರೆ ಮೈನ್ ಟೆಂಪಲ್ ಇದೆ. ಅಲ್ಲೂ ವಿಶೇಷ ಪೂಜೆಗಳು ನಡೆಯುತ್ತೆ, ಇಲ್ಲೂ ಒಂದು ವಿಶೇಷ ಪೂಜೆಗಳು ನಡೆಯುತ್ತೆ. ಇಲ್ಲಿ ಪೀಠಾಧಿಪತಿಗಳ ಜೀವ ಸಮಾಧಿನೂ ಇದೆ. ಈ ಪವರ್ಸು ಎಲ್ಲ ಏನು ನೆಗೆಟಿವ್ ವೈಬ್ಸ್ ಎಲ್ಲ ತೆಗಿಯೋದಕ್ಕೆ ಇಲ್ಲಿ ತುಂಬಾನೇ ವಿಶೇಷ ಪೂಜೆಗಳು ಎಲ್ಲ ಮಾಡ್ತಾರೆ. ದಯಮಾಡಿ ಗೂಗಲ್ ಅಲ್ಲೂ ಎಲ್ಲ ಸಿಗುತ್ತೆ ಡೀಟೇಲ್ಸ್. ಎಲ್ಲರೂ ಬನ್ನಿ, ಇಂಥ ದೇವಸ್ಥಾನ ಮತ್ತೆ ಮತ್ತೆ ಸಿಗಲ್ಲ ಅವಕಾಶ, ಎಲ್ಲರೂ ಬಂದು ಉಪಯೋಗಿಸ್ಕೊಳ್ಳಿ. ಧನ್ಯವಾದಗಳು.
ಈ ವಿಡಿಯೋ ಎಲ್ಲ ನೋಡಿದ್ದೀರಿ, ಖುಷಿ ಅನ್ಸಿದೆ. ನೀವು ಒಮ್ಮೆ ಭೇಟಿ ಮಾಡಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಹೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಮಾಹಿತಿಯನ್ನ ತಿಳಿಸಿದಂಥವ್ರಿಗೆ ಧನ್ಯವಾದಗಳು ಅರ್ಪಿಸೋಣ. ನೋಡಿ, ನಾವು 120 ಜನ ಏನಿದ್ದೀವಿ ಎಲ್ಲವನ್ನ ತೋರಿಸ್ತಾ ಇದ್ದೀನಿ ನೋಡಿ.